ಎಲ್ಲರಿಗೂ ನಮಸ್ಕಾರ. ನಾನಿವತ್ತು Agase Majjige ಮಾಡ್ತಾಯಿದ್ದೀನಿ. ಈ ಅಗಸೆ ಬೀಜದಲ್ಲಿ omega 3 fatty acids ಹೇರಳವಾಗಿದೆ. ಅಗಸೆ ಬೀಜ ದಿನನಿತ್ಯ ತಿನ್ನೋದ್ರಿಂದ ಹಸಿವೆ ಕೂಡ ಕಡಿಮೆ ಆಗುತ್ತೆ ಮತ್ತು ನಾವು ವೆಯ್ಟ್ ಲಾಸನ್ನು ಕೂಡ ಮಾಡ್ಕೋಬೋದು. ಯಾಕೆಂದರೆ ಹೊಟ್ಟೆ ತುಂಬಿದಂಗೆ ಅನಿಸುತ್ತೆ, ಇದು ಹೊಟ್ಟೆ ಹಸಿವೆ ಆಗಲ್ಲ. ಮತ್ತೊಂದು ಏನಂದರೆ ಇದು ಕ್ಯಾನ್ಸರ್ ಬರೋದನ್ನು ಕೂಡ ತಡೆಗಟ್ಟುತ್ತೆ. 5 ಸ್ಪೂನಷ್ಟು ಇಲ್ಲಿ ನಾನು ಅಗಸೆ ಬೀಜ ಹಾಕಿದ್ದೀನಿ. ಹಾಕಿ ಇಲ್ಲಿ ಕಾಟನ್ ಬಟ್ಟೆ ಮೇಲೆ ಹಾಕಿ ಈ ರೀತಿ ಒರೆಸಿ ತಗೊಳ್ತಾ ಇದ್ದೀನಿ. ಇದನ್ನು ತೊಳಿಬಾರ್ದು, ತೊಳೆದ್ರೆ ಅದು ಬೇಗ ಸಣ್ಣಾಗಲ್ಲ. ಅಂಗಡಿಯಲ್ಲಿ ಪೌಡ್ರ್ ಎಲ್ಲ ಹಾಕಿರ್ತಾರೆ, ಅದಕ್ಕೋಸ್ಕರ ಅದನ್ನು ಬಟ್ಟೆಯಲ್ಲಿ ಒರೆಸಿ ತಗೊಳ್ಳಿ. ಈಗ ನಾವು ಇದನ್ನು ಮೊದಲಿಗೆ ಪೌಡ್ರ್ ಮಾಡಿ ತಗೋಬೇಕು. ಅಗಸೆ ಬೀಜದ ಮಜ್ಜಿಗೆಯನ್ನು ಕುಡಿಯೋದ್ರಿಂದ ನಾವು ವೆಯ್ಟ್ ಲಾಸ್ ಮಾಡ್ಕೋಬಹುದು. ಆದರೆ ವೆಯ್ಟ್ ಲಾಸ್ ಮಾಡ್ಕೋಬೇಕಂದ್ರೆ ನಾವು ತರಕಾರಿ ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನಬೇಕು ಮತ್ತು ನೀರು ಕೂಡ ಚೆನ್ನಾಗಿ ಕುಡಿಬೇಕು. ಹಾಗೆಯೇ ಸ್ವಲ್ಪ ಧ್ಯಾನ ಪ್ರಾಣಾಯಾಮ ಇದನ್ನು ಕೂಡ ನಾವು ಸ್ವಲ್ಪ ಮಾಡಬೇಕಾಗ್ತದೆ, ಎಕ್ಸಸೈಸು ಸ್ವಲ್ಪ ಮಾಡಬೇಕಾಗ್ತದೆ. 5 ತಿಂಗಳಿಂದ ಈ ಅಗಸೆ ಮಜ್ಜಿಗೆಯನ್ನು ಕುಡಿತಾ ಇದ್ದೀನಿ. ನಾನು 5 kg ವೇಟನ್ನು ಲಾಸ್ ಮಾಡ್ಕೊಂಡಿದ್ದೀನಿ. ಅದು ನನ್ನ ಅನುಭವದಿಂದ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ನೀವು ನೋಡ್ಬೋದು, ಈ ರೀತಿಯಾಗಿ ಪೌಡ್ರ್ ಮಾಡ್ಕೋಬೇಕು ನೈಸಾಗಿ. ಇಲ್ಲಿ ಮೊಸರು ಹಾಕ್ತಾಯಿದ್ದೀನಿ. ಒಬ್ಬರಿಗೆ ಮಾಡೋದಾದರೆ ನೀವು 1 ಬೌಲ್ ಮೊಸರು ಮತ್ತು 2ರಿಂದ 3 ಟೀ ಸ್ಪೂನಷ್ಟು ನೀವು ಅಗಸೆ ಬೀಜ ತಗೊಂಡ್ರೆ ಸಾಕು. ಅಷ್ಟನ್ನು ಹಾಕಿ ನೀವು ಈ ಮಜ್ಜಿಗೆಯನ್ನು ಮಾಡಿಕೊಳ್ಳಿ. ಈಗ ಒಂದು ಸ್ವಲ್ಪ ನಾವು ಮಿಕ್ಸರ್ನಲ್ಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಈಗ ಇಲ್ಲಿ ನೀವು ನೋಡ್ಬೋದು ಈ ರೀತಿಯಾಗಿ ಆಗಿದೆ. ನಾನು ಇಬ್ಬರಿಗೆ ಆಗುವಷ್ಟು ಇದನ್ನು ಮಾಡಿದ್ದೀನಿ. ನನ್ನ ಹತ್ರ ಒಂದೇ ಬೌಲಷ್ಟು ಮೊಸರಿತ್ತು, ಹೀಗಾಗಿ ನಾನು ಒಂದೇ ಬೌಲ್ ಮೊಸರನ್ನು ಹಾಕಿದ್ದೀನಿ. ನೀವು ಇಬ್ಬರಿಗೆ ಮಾಡೋದಾದರೆ 2 ಬೌಲಷ್ಟು ಮೊಸರು ಹಾಕಿ ನೀವು ಮಜ್ಜಿಗೆಯನ್ನು ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ, ಭಾಳ ದಪ್ಪ ಆಗಿದೆ. ನೀರು ಸೇರಿಸಿ ಈ ಗ್ಲಾಸ್ಗಳಲ್ಲಿ ಇಲ್ಲಿ ಹಾಕ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಈಗ ನಿಮಗೆ ಮತ್ತೆ ಎಷ್ಟು ಬೇಕು ನೋಡಿಕೊಂಡು ನೀವು ನೀರು ಕೂಡ ಸೇರಿಸಿ ಮಿಕ್ಸ್ ಮಾಡಿ ಕುಡಿಬಹುದು. ಇದು ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಕುಡಿಬಹುದು. ನೀವು ಬೆಳಿಗ್ಗೆ ಕುಡಿಲಿಲ್ಲ ಅಂದರೆ ಸಾಯಂಕಾಲನೂ ಕೂಡ ನೀವು 5 ಗಂಟೆ ಸುಮಾರಿಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಬಹುದು. ಈಗ ನಾನಿಲ್ಲಿ ನೀರು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ Agase Majjige ರೆಡಿಯಾಗಿದೆ. ಇದು ಕುಡಿದಾದ ಮೇಲೆ 1 ಗಂಟೆ ಬಿಟ್ಟು ನೀವು ಬ್ರೇಕ್ಫಾಸ್ಟ್ ಮಾಡಬಹುದು. ಎಲ್ಲರಿಗೂ ಧನ್ಯವಾದಗಳು.